ಕಾರ್ತಿಕ ಹುಣ್ಣಿಮೆ ಯಾವಾಗ? ಈ ದಿನ ಪುಣ್ಯಸ್ನಾನ ಮಾಡಲು ಶುಭ ಸಮಯ ಯಾವುದು? ಅನುಸರಿಸಬೇಕಾದ ಕ್ರಮಗಳೇನು? ಸಂಪೂರ್ಣ ಮಾಹಿತಿ ತಿಳಿಯಿರಿ. ಹಿಂದೂ ಧರ್ಮದಲ್ಲಿ ಹುಣ್ಣಿಮೆಗೆ ತಿಥಿಗೆ ವಿಶೇಷ ಮಹತ್ವವಿದೆ. ಅಲ್ಲದೆ ಕಾರ್ತಿಕ ಮಾಸದಲ್ಲಿ ಬರುವ ಹುಣ್ಣಿಮೆಯನ್ನು ಅತ್ಯಂತ ಪವಿತ್ರ ಹಾಗೂ ಮಹತ್ವದ್ದು ಎಂದು ಪರಿಗಣಿಸಲಾಗುತ್ತದೆ. ಕಾರ್ತಿಕ ಮಾಸದಲ್ಲಿ ಬರುವ ಹುಣ್ಣಿಮೆ ದಿನ ಕೆಲವು ಕ್ರಮಗಳನ್ನು ಪಾಲಿಸುವುದರಿಂದ ಪುಣ್ಯ ಲಭಿಸುತ್ತದೆ ಎಂದು ನಂ ನಂಬಿಕೆಯೂ ಇದೆ. ಕಾರ್ತಿಕ ಹುಣ್ಣಿಮೆಯ ದಿನದಂದು ಶಿವನು ತ್ರಿಪುರಾಸುರ ಎಂಬ ರಾಕ್ಷಸನನ್ನು ಕೊಂದಿದ್ದನು. ತ್ರಿಪುರಾಸುರನ ಅಂತ್ಯವಾಗಿದ್ದು ನೋಡಿ ದೇವತೆಗಳು ಇಡೀ ಸ್ವರ್ಗವನ್ನು ದೀಪಗಳಿಂದ ಬೆಳಗಿಸುತ್ತಾರೆ. ಇದನ್ನು ದೇವರ ದೀಪಾವಳಿ ಎಂದು ಕೂಡ ಕರೆಯಲಾಗುತ್ತದೆ. ಇದನ್ನು ತ್ರಿಪುರಿ ಪೂರ್ಣಿಮಾ ಅಥವಾ ತ್ರಿಪುರಾ ತ್ರಿಪುರಾರಿ ಪೂರ್ಣಿಮಾ ಎಂದು ಕರೆಯುತ್ತಾರೆ. ಹಾಗಾದರೆ ಈ ವರ್ಷ ಕಾರ್ತಿಕ ಪೌರ್ಣಮಿ ಯಾವಾಗ, ಈ ದಿನ ಆಚರಿಸಬೇಕಾದ ಕ್ರಮಗಳೇನು ಎಂಬಿತ್ಯಾದಿ ವಿವರ ತಿಳಿಯಿರಿ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಕಾರ್ತಿಕ ಹುಣ್ಣಿಮೆ ಯಾವಾಗ? ಕಾರ್ತಿಕ ಹುಣ್ಣಿಮೆ ತಿಥಿಯು ನವೆಂಬರ್ ಹದಿನೈದರಂದು ಬೆಳಗ್ಗೆ ಆರು ಹತ್ತೊಂಬತ್ತಕ್ಕೆ ಪ್ರಾರಂಭವಾಗುತ್ತದೆ. ಮರುದಿನ ನವೆಂಬರ್ ಹದಿನಾರು ಮಧ್ಯಾಹ್ನ ಎರಡು ಇಪ್ಪತ್ತೆಂಟರವರೆಗೆ ಇರುತ್ತದೆ. ಕಾರ್ತಿಕ ಪೂರ್ಣಿಮಾ ವ್ರತವನ್ನು ಶುಕ್ರವಾರ ನವೆಂಬರ್ ಹದಿನೈದರಂದು ಆಚರಿಸಲಾಗುತ್ತದೆ. ಕಾರ್ತಿಕ ಸ್ನಾನ ದಾನ ಮಾಡುವ ಸಮಯ. ಕಾರ್ತಿಕ ಪೂರ್ಣಿಮೆಯಂದು ದಾನ ಮಾಡುವುದು ಹಾಗೂ ಪುಣ್ಯ ಸ್ನಾನ ಮಾಡುವುದಕ್ಕೆ ವಿಶೇಷ ಮಹತ್ವವಿದೆ. ಈ ದಿನ ಸ್ನಾನ ಹಾಗೂ ದಾನ ಮಾಡಲು ಶುಭ ಸಮಯವು ಬೆಳಗ್ಗೆ ನಾಲ್ಕು ಐವತ್ತೆಂಟರಿಂದ ಬೆಳಗ್ಗೆ ಐದು ಐವತ್ತೊಂದರವರೆಗೆ ಇರುತ್ತದೆ. ಈ ದಿನ ಬೆಳಗ್ಗೆ ಆರು ನಲವತ್ತ್ನಾಲ್ಕರಿಂದ ಹತ್ತು ನಲವತ್ತೈದರವರೆಗೆ ಸತ್ಯನಾರಾಯಣ ಪೂಜೆಗೆ ಶುಭ ಮುಹೂರ್ತಗಳು. ಚಂದ್ರೋದಯ ಸಮಯ ಸಂಜೆ ನಾಲ್ಕು ಐವತ್ತೊಂದಕ್ಕೆ. ದೇವರ ದೀಪಾವಳಿಯ ಮಂಗಳಕರ ಸಮಯ. ಇದನ್ನು ದೇವ್ ದೀಪಾವಳಿ ಎಂದು ಕರೆಯಲಾಗುತ್ತದೆ. ಈ ದಿನ ಪ್ರದೋಷ ಅವಧಿಯ ಸಂಜೆ ಐದು ಹತ್ತರಿಂದ ಏಳು ನಲವತ್ತೇಳರವರೆಗೆ ಇರುತ್ತದೆ. ಕಾರ್ತಿಕ ಪೂರ್ಣಿಮೆಯ ಪೂಜಾ ಸಮಯ. ಬ್ರಹ್ಮ ಮುಹೂರ್ತ ಬೆಳಗ್ಗೆ ನಾಲ್ಕು ಐವತ್ತೇಳರಿಂದ ಬೆಳಗ್ಗೆ ಐದು ಐವತ್ತು. ಅಭಿಜಿತ್ ಮುಹೂರ್ತವು ಬೆಳಗ್ಗೆ ಹನ್ನೊಂದು ನಲವತ್ತ್ಮೂರರಿಂದ ಮಧ್ಯಾಹ್ನ ಹನ್ನೆರಡು ಇಪ್ಪತ್ತಾರು. ವಿಜಯ ಮುಹೂರ್ತ ಮಧ್ಯಾಹ್ನ ಒಂದು ಐವತ್ತೆರಡರಿಂದ ಎರಡು ಮೂವತ್ತೈದರವರೆಗೆ. ಸಂಧ್ಯಾ ಮುಹೂರ್ತ ಸಂಜೆ ಐದು ಇಪ್ಪತ್ತಾರರಿಂದ ಐದು ಐವತ್ತ್ಮೂರು. ಅಮೃತ್ ಕರೆ ಸಂಜೆ ಐದು ಮೂರ ಮೂವತ್ತೆಂಟರಿಂದ ಸಂಜೆ ಏಳು ನಾಲ್ಕು.
ಕಾರ್ತಿಕ ಹುಣ್ಣಿಮೆಯಂದು ಲಕ್ಷ್ಮೀ ಪೂಜೆಯ ಮಹತ್ವ. ಕಾರ್ತಿಕ ಪೌರ್ಣಿಮೆಯ ದಿನದಂದು ಲಕ್ಷ್ಮೀ ಪೂಜೆಯನ್ನು ಅತ್ಯಂತ ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ. ಇದು ರಾತ್ರಿ ಹನ್ನೊಂದು ಮೂವತ್ತೊಂಬತ್ತರಿಂದ ಹನ್ನೆರಡು ಮೂವತ್ತ್ಮೂರರವರೆಗೆ ಲಕ್ಷ್ಮೀ ಪೂಜೆಗೆ ಶುಭ ಮುಹೂರ್ತ. ಕಾರ್ತಿಕ ಪೂರ್ಣಿಮಾ ರಾಹುಕಾಲ ಭದ್ರ ಸಮಯ. ಕಾರ್ತಿಕ ಪೂರ್ಣಿಮೆಯ ದಿನ ಭದ್ರನ ನೆರಳು ಇರುತ್ತದೆ. ಜ್ಯೋತಿಷ್ಯದಲ್ಲಿ ಭದ್ರಾ ಮತ್ತು ರಾಹು ಅವಧಿಗಳನ್ನು ಪೂಜೆ ಮತ್ತು ಮಂಗಳ ಕಾರ್ಯಗಳಿಗೆ ಉತ್ತಮವೆಂದು ಪರಿಗಣಿಸಲಾಗುವುದಿಲ್ಲ. ಆದ್ದರಿಂದ ಭದ್ರ ಮತ್ತು ರಾಹು ಕಾಲದಲ್ಲಿ ಶುಭ ಕಾರ್ಯಗಳನ್ನು ನಿಷೇಧಿಸಲಾಗಿದೆ. ಕಾರ್ತಿಕ ಪೂರ್ಣಿಮೆಯಂದು ರಾಹು ಕಾಲವು ಬೆಳಗ್ಗೆ ಹತ್ತು ನಲವತ್ನಾಲ್ಕರಿಂದ ಮಧ್ಯಾಹ್ನ ಹನ್ನೆರಡು ಐದರವರೆಗೆ ಇರುತ್ತದೆ. ಭದ್ರ ಬೆಳಗ್ಗೆ ಆರು ನಲವತ್ತ್ಮೂರರಿಂದ ಸಂಜೆ ನಾಲ್ಕು ಮೂವತ್ತೇಳರವರೆಗೆ. ಅನೇಕ ಭಕ್ತರು ಕಾರ್ತಿಕ ಸ್ನಾನ ಮಾಡುತ್ತಾರೆ. ಬ್ರಹ್ಮ ಮುಹೂರ್ತದಲ್ಲಿ ಸೂರ್ಯೋದಯಕ್ಕೆ ಮೊದಲು ಪವಿತ್ರ ನದಿಯಲ್ಲಿ ಸ್ನಾನ ಮಾಡಬೇಕು. ನದಿಯಲ್ಲಿ ಸ್ನಾನ ಮಾಡಲು ಸಾಧ್ಯವಾಗದಿದ್ದರೆ ನೀವು ಮನೆಯಲ್ಲಿ ಸ್ನಾನ ಮಾಡುವ ನೀರಿಗೆ ಸ್ವಲ್ಪ ಗಂಗಾಜಲವನ್ನು ಸೇರಿಸಬಹುದು. ಕಾರ್ತಿಕ ಹುಣ್ಣಿಮೆಯ ಮಹತ್ವ. ಕಾರ್ತಿಕ ಪೂರ್ಣಿಮೆಯ ದಿನದಂದು ದೀಪಗಳನ್ನು ದಾನ ಮಾಡುವುದು ವಿಶೇಷ ಮಹತ್ವವನ್ನು ಹೊಂದಿದೆ. ಈ ದಿನದಂದು ಲಕ್ಷ್ಮೀ ದೇವಿಯನ್ನು ಕ್ರಮಬದ್ಧದಲ್ಲಿ ಪೂಜಿಸುವುದರಿಂದ ಶಾಶ್ವತ ಪುಣ್ಯ ಲಭಿಸುತ್ತದೆ ಎಂಬ ನಂಬ ಎಂದು ನಂಬಲಾಗಿದೆ. ಈ ದಿನದಂದು ತುಳಸಿಯನ್ನು ಪೂಜಿಸುವುದರಿಂದ ಶುಭ ಫಲಿತಾಂಶಗಳನ್ನು ದೊರೆಯುತ್ತವೆ ಎಂದು ನಂಬಲಾಗಿದೆ. ಕಾರ್ತಿಕ ಪೌರ್ಣಿಮೆ ಪರಿಹಾರ. ಕಾರ್ತಿಕ ಪೌರ್ಣಿಮೆಯಂದು ಲಕ್ಷ್ಮೀ ದೇವಿಯನ್ನು ಮೆಚ್ಚಿಸಲು ಚಂದ್ರನಿಗೆ ಅರ್ಘ್ಯವನ್ನು ಅರ್ಪಿಸಬೇಕು. ಸಂಪತ್ತಿನ ಅಧಿದೇವತೆಯಾದ ಲಕ್ಷ್ಮೀ ದೇವಿಯ ಆಶೀರ್ವಾದ ಪಡೆಯಲು ಅಶ್ವತ್ಥ ಮರವನ್ನು ಪೂಜಿಸಬೇಕು. ಕಾರ್ತಿಕ ಪೂರ್ಣಿಮೆಯಂದು ಮುಖ್ಯ ಬಾಗಿಲಲ್ಲಿ ದೀಪವನ್ನು ಹಚ್ಚಬೇಕು. ಈ ದಿನ ಪವಿತ್ರ ನದಿಯಲ್ಲಿ ಸ್ನಾನ ಮಾಡುವುದು ಮತ್ತು ದೀಪವನ್ನು ದಾನ ಮಾಡುವುದು ಆರ್ಥಿಕ ಸಮೃದ್ಧಿಯನ್ನು ತರುತ್ತದೆ ಎಂದು ನಂಬಲಾಗಿದೆ. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇಂತಹ ಯೂಸ್ಫುಲ್ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಈ ವಿಡಿಯೋ ಕೊನೆ ತನಕ ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು.